ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ ನಮಸ್ಕಾರಗಳು. ಇವತ್ತು ಶನಿವಾರ ಮಾರುಕಟ್ಟೆಯಲ್ಲಿ ಇವತ್ತಿನ ಉಳ್ಳಾಗಡ್ಡಿ ರೇಟ್ ಏನೈತಿ ಮತ್ತು ಶುಂಠಿ ರೇಟ್ ಏನೈತಿ ನೋಡ್ಕೊಳ್ಳೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ please bell button all select ಮಾಡಿದರೆ ದಿನನಿತ್ಯ ಈ ರೇಟ್ ಅಪ್ಲೋಡ್ ಮಾಡಿ ತಮಗೆ ನೋಟಿಫಿಕೇಷನಿಂದ ಬರ್ತಾ ಇರ್ತವೆ. ಮತ್ತು ಬೆಂಗಳೂರು ಮಾರ್ಕೆಟ್ Karnataka ಜಿಲ್ಲೆಯಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಏನೇನೈತಿ ನೋಡೋಣ ಬನ್ನಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 550 ರೂಪಾಯಿಗೆ 50 ಕೆಜಿ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 100 ಕೆ ಜಿಗೆ 1060 ರೂಪಾಯಿಗೆ ಒಂದು ಕ್ವಿಂಟಲು ಉಳ್ಳಾಗಡ್ಡಿ ಬೆಲೆ. onionrate ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 620 ರೂಪಾಯಿಗೆ 50 ಕೆಜಿ, 1240 ರೂಪಾಯಿಗೆ 100 ಕೆಜಿ ಒಂದು ಕ್ವಿಂಟಲು. ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ onionrate ये रेट हो गए आपका। और दूसरा चीज़ देखेंगे, 50 के जी के 700 ರೂಪಾಯಿ, 50 ಕೆ ಜಿಗೆ 700 ರೂಪಾಯಿಯಿಂದ ಒಂದು ಕ್ವಿಂಟಲ್ ನೋಡೋದಾದರೆ 1400 ರೂಪಾಯಿ ತನಕ ರೇಟ್ ಇದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 860 ರೂಪಾಯಿಗೆ 50 ಕೆಜಿ, 1720 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಕ್ವಾಲಿಟಿ, ಚೆನ್ನಾಗಿ ಡ್ರೈ ಆಗಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿಗೆ 50 ಕೆಜಿ, 1800 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಕ್ವಾಲಿಟಿ, ಚೆನ್ನಾಗಿ ದಪ್ಪ. ಸ್ನೇಹಿತರೆ, ಇವತ್ತಿನ ರೇಟ್ ಇದು ಆಗಿದೆ. ಪೂರ್ತಿ ಇಡುವೆ ನೋಡ್ರಿ ಪ್ಲೀಸ್. 50 ಕೆ ಜಿಗೆ 1050 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತು ಹರಾಜು ಈ ರೇಟಾಗಿದೆ. ಮತ್ತು ಇನ್ನೊಂದು ನೋಡೋದಾದರೆ 50 ಕೆ ಜಿಗೆ 1100 ರೂಪಾಯಿಗೆ 50 ಕೆಜಿ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ 2200 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡೋಣ, ಒಳ್ಳೆಯ ಮಾಹಿತಿ. ಮತ್ತು ಟಾಪ್ ರೇಟ್ ನೋಡೋಣ ಏನಾಯ್ತು ಇವತ್ತಿನ. 50 ಕೆ ಜಿಗೆ ನೋಡೋದಾದರೆ 1150 ರೂಪಾಯಿ 50 ಕೆಜಿ, 2300 ರೂಪಾಯಿಗೆ ಟಾಪ್ ರೇಟು. ದಪ್ಪ ಚೆನ್ನಾಗಿ ಡ್ರೈ ಅದ ನೋಡಿ. ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ ಇಂದಿನ ಮಾರುಕಟ್ಟೆ ಯಶವಂತಪುರದಲ್ಲಿ, ಬೆಂಗಳೂರಲ್ಲಿ ಈ ರೇಟ್ ಆಗಿದೆ. ತುಂಬ ಧನ್ಯವಾದಗಳು. ನೋಡಿ, ಈ ರೀತಿ ಇರಬೇಕು ಈರುಳ್ಳಿ. ಎಲ್ಲ ಡಿವೈಡ್ ಮಾಡ್ಕೊಂಬಂದರೆ ರೇಟು ಚೆನ್ನಾಗಿ ಸಿಗುತ್ತದೆ. ಮತ್ತು ಸ್ವಲ್ಪ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 800 ರೂಪಾಯಿಯಿಂದ 1900 ರೂಪಾಯಿ ತನಕ ರೇಟ್ ಇದೆ.
1900 ರೂಪಾಯಿ ತನಕ ರೇಟ್ ಇದೆ. ಮಧ್ಯಮ ನೋಡೋದಾದರೆ 1050 ರೂಪಾಯಿ ಇದೆ, 1650 ಇದೆ, 1400 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ. ಮಧ್ಯಮ ಬೆಲೆ ಹೆಂಗಂದರೆ ಸ್ವಲ್ಪ ದಪ್ಪ ಚೆನ್ನಾಗಿದ್ದಿದ್ದು, ಮಿಕ್ಸ್ ಇದ್ದಿದ್ದು, ಅದರಲ್ಲೇ ಕೆಂಪು, ಅದರಲ್ಲಿ ಸ್ವಲ್ಪ ಬರೇ ವೈಟ್ ಇರ್ತಾವೆ, ಸ್ವಲ್ಪ ರೋಗ ಬಿದ್ದ ಹಾಗೆ ಕೆಟ್ಟ ಹಾಗೆ ಇರ್ತಾವೆ. ಅದರ ರೇಟ್ರಲ್ಲಿ ಸ್ವಲ್ಪ ಸ್ವಲ್ಪ ಈ ರೀತಿ ಇದ್ದಿದ್ದು ಡಿಫ್ರೆನ್ಸ್ ಇರ್ತದೆ. ಏನಪ್ಪ ಈ ರೀತಿ ರೇಟ್ ಹಾಕಿದೆಯಪ್ಪ ಅನ್ಬೋದು. ಅದರಲ್ಲಿ ಈ ಉಳ್ಳಾಗಡ್ಡಿಗೆ ಯಾವ್ಯಾವ ಕ್ವಾಲಿಟಿ ಹೆಂಗೆಂಗೈತಿ ಅದನ್ನು ನೋಡಿ ಹರಾಜಾಗಿರ್ತದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ. ಮತ್ತು ಇನ್ನೊಂದು ನೋಡೋದಾದರೆ ಬೆಳಗಾವಿಯಲ್ಲಿ ನೋಡೋಣ. ಮಾರುಕಟ್ಟೆಯಲ್ಲಿ 1050 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಮಾರುಕಟ್ಟೆ ಬೆಲೆ 2000 ರೂಪಾಯಿ. ಬೆಳಗಾವಿ ಮಾರುಕಟ್ಟೆಯಲ್ಲಿ 2000 ರೂಪಾಯಿ ಆಗಿದೆ. ಹೆಂಗಂದರೆ ಮಾರುಕಟ್ಟೆಯಲ್ಲಿ ಯಾವ ರೀತಿ ರೇಟ ಬರ್ತದಂದರೆ, ಸ್ವಲ್ಪ ಗಾಡಿ ಅಂದರೆ ಉಳ್ಳಾಗಡ್ಡಿ ಗಾಡಿಗಳು ಜಾಸ್ತಿ ಬಂದರೆ ಸ್ವಲ್ಪ ರೇಟ್ ಡೌನ್ ಆಗ್ತದೆ, 100-200 ರೂಪಾಯಿ. ಕಮ್ಮಿ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತದೆ. ಹೆಂಗಂದರೆ ಮಾರ್ಕೆಟದಲ್ಲಿ ಹರಾಜದಲ್ಲಿ ಮಾರಾಟ ತಗೊಳ್ಳೋರು ಜಾಸ್ತಿ ಬಂದರೆ, ಗಾಡಿ ಕಮ್ಮಿ ಬಂದರೆ ರೇಟ್ ಜಾಸ್ತಿ ಬೇಡ ಬೇಡ ತೊಗೊಂಡು ಹೋಗ್ತಾರೆ. ಈ ರೀತಿ ಇರ್ತದೆ. ಅದರಲ್ಲಿ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ಮತ್ತು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1400 ರೂಪಾಯಿ, 1520 ರೂಪಾಯಿ ಇದೆ, 1650 ರೂಪಾಯಿ ಇದೆ, 1800 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇರುತ್ತದೆ. ಮತ್ತು ಇನ್ನೊಂದು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಸ್ವಲ್ಪ ಗಾಡಿ ಕಡಿಮೆ ಬಂದಿದೆ. ಯಾಕಂದರೆ ಅಲ್ಲಿ ನಮ್ಮ ಫ್ರೆಂಡ್ಗಳಿದ್ದಾರೆ, ಅವರು ನನಗೆ ತಿಳಿಸ್ರು ಈ ರೀತಿ ಹಿಂಗೆ ಇವತ್ತು ರೇಟ್ ಆಗಿದೆ. ನೋಡೋಣ ಏನು ರೇಟ್ ಐತಿ. 1050 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಟಾಪ್ ರೇಟು. ಈ ರೀತಿ ಹೆಂಗಂದರೆ ಗಾಡಿ ಕಮ್ಮಿ ಬಂದರೆ ಸ್ವಲ್ಪ ರೇಟ್ ಜಾಸ್ತಿ, ಹೆಚ್ಚಿಗೆ ಬಂದರೆ ಕಮ್ಮಿ ಇರ್ತದೆ. ಹಾಗೆ ಮಧ್ಯಮ ಬೆಲೆ ನೋಡೋದಾದರೆ 1400 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, 1900 ರೂಪಾಯಿಗೆ ಒಂದು ಕ್ವಿಂಟಲು. ಅದರಲ್ಲಿ ಇನ್ನೊಂದು ಕ್ವಾಲಿಟಿ ಸ್ವಲ್ಪ ಕೆಂಪು ಇದ್ದು ಚೆನ್ನಾಗಿದ್ದು ನೋಡೋದಾದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2000 ರೂಪಾಯಿ ಇದೆ. ಹೀಗೆ ರೇಟು ಒಂದೊಂದು ಚೇಂಜಸ್ ಚೇಂಜಸ್ ಆಗಿರುತ್ತದೆ ಮಾರುಕಟ್ಟೆಯಲ್ಲಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ಇವತ್ತಿನ ಟಾಪ್ ರೇಟು 2100 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಒಳ್ಳೆಯ ಕ್ವಾಲಿಟಿ. आज का दिन का कांदा का रेट बढ़िया चीज़ देखेगा तो 2100 रुपये में एक कुंटल।
ठीक है. ಮೈಸೂರು ಮೇ ನೋಡೋಣ ಬನ್ನಿ. ಮೈಸೂರದಲ್ಲಿ ಏನಾಯ್ತು ಇವತ್ತು ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಅಂದರೆ 800 ರೂಪಾಯಿಯಿಂದ 1900 ರೂಪಾಯಿ ತನಕ ರೇಟ್ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಮಧ್ಯಮ ಬೆಲೆ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಇದೆ. ಗದಗದಲ್ಲಿ ನೋಡೋದಾದರೆ ಗದಗದಲ್ಲಿ 650 ರೂಪಾಯಿಗೆ ಒಂದು ಕ್ವಿಂಟಲು. ಏನಪ್ಪ 650 ರೂಪಾಯಿ ಅಂತೀಯ? ಚಿಕ್ಕ ಸೈಜು, ಸ್ವಲ್ಪ ಕೆಟ್ಟ ಹಾಗೆ ಗಲೀಜು ಈ ಮಳೆ ಬಂದಿದ್ದರಿಂದ ಅದಕ್ಕೆ ಸ್ವಲ್ಪ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಟಾಪ್ ರೇಟು. ಚೆನ್ನಾಗಿ ದಪ್ಪ ಡ್ರೈ, ಯಾರು ಗಲೀಜು ಮಾಡಲಾರ್ದೆ ಚೆನ್ನಾಗಿ ಡಿವೈಡ್ ಮಾಡ್ಕೊಂಡು ಬಂದವರಿಗೆ ರೇಟ 2000 ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಮಧ್ಯಮ ಬೆಲೆ ನೋಡೋದಾದರೆ 1400 ರೂಪಾಯಿ ಇದೆ, 1650 ಇದೆ, 1500 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. 1200 ರೂಪಾಯಿ ಇದೆ ಈ ರೀತಿ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಏನೇನಾಗಿದೆ ನೋಡೋಣ. ಮಧ್ಯಮ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು, 1230 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿ, 1800 ರೂಪಾಯಿ, 1970 ರೂಪಾಯಿ, ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಮಾರುಕಟ್ಟೆಯಲ್ಲಿ. ನನಗೆ ಅವರು ನಮ್ಮ ಫ್ರೆಂಡ್ಗಳು ಲಿಸ್ಟ್ ಕಳಿಸಿದ್ದಾರೆ, ಈ ಈ ರೇಟು ಇವತ್ತು ಹೀಗೆ ಆಗಿದೆ ನೋಡಪ್ಪ ಅಂಥೇಳಿ. ನಾನೇನೋ ಒಂದು ಚಿಕ್ಕ ಹೆಲ್ಪು ಅಪ್ಲೋಡ್ ಮಾಡಿ ವಿಡಿಯೋ ಬಿಡ್ತಾ ಇದ್ದೀನಿ. ತಾವೆಲ್ಲರೂ ಖುಷಿ ಖುಷಿಲೇ ಈ ವಿಡಿಯೋ ನೋಡಿ. ತುಂಬ ವಿಶೇಷವಾದ ರೇಟಿನ ಇವತ್ತಿನ ಟೆಂಡರು ನೋಡೋಣ. ಮತ್ತು ಯಾದಗಿರಿಯಲ್ಲಿ ನೋಡೋಣ ಬನ್ನಿ. ಯಾದಗಿರಿಯಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿಗೆ ಟಾಪ್ ರೇಟು. ಮತ್ತು ಬಳ್ಳಾರಿಯಲ್ಲಿ ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ರೇಟನ್ನು ಇವತ್ತು ಯಾವ ಯಾವ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಏನಾಗಿದೆ ಅದನ್ನು ಎಲ್ಲರಿಗೂ ಗೊತ್ತಾಗುವ ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ onionrate. Thank you, bye.